ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ಜ್ಞಾನ ವಿಜ್ಞಾನ ಯೋಗವೆಂಬ ಸಪ್ತಮೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಹದಿಮೂರರಿಂದ ಮೂವತ್ತು.
ಅಥ ಸಪ್ತಮೋಧ್ಯಾಯಃ ಜ್ಞಾನವಿಜ್ಞಾನಯೋಗಃ. ತ್ರಿಭಿರ್ಗುಣಮಯೈರ್ಭಾವೈಃ ಏಭಿಃ ಸರ್ವಮಿದಂ ಜಗತ್ ಮೋಹಿತಂ ನಾಭಿಜಾನಾತಿ ಮಾಮೇಭ್ಯಃ ಪರಮವ್ಯಯಂ.
ಗುಣಗಳಿಂದಾದ ಈ ಮೂರು ಭಾವಗಳಿಂದ ಮರುಳುಗೊಂಡ ಈ ಇಡೀ ಜಗತ್ತು ಇವುಗಳನ್ನು ಮೀರಿ ಇರುವ ಅವ್ಯಯನಾದ ನನ್ನನ್ನು ಅರಿತುಕೊಳ್ಳುವುದಿಲ್ಲ. ಇಲ್ಲಿ ಗುಣಗಳಿಂದಾದ ಅಂದರೆ ಹಿಂದೆ ಹೇಳಿದ ಕಾಮ, ಲೋಭ ಇತ್ಯಾದಿ ಪ್ರವೃತ್ತಿಗಳಿಂದ ಕೂಡಿದ ಈ ಮೂರು ಬಗೆಯ ಭಾವಗಳಿಂದ ಸ್ವಭಾ ಅಂದರೆ ಸ್ವಭಾವಗಳಿಂದ ಮರುಳುಗೊಂಡ ಈ ಜಗತ್ತು ನನ್ನನ್ನು ಅರಿತುಕೊಳ್ಳುವುದಿಲ್ಲ. ಆ ನಾನು ಎಂತಹವನು? ಈ ಭಾವಗಳನ್ನು ಮೀರಿ ಇರುವ ಅಂದರೆ ಇವುಗಳಿಂದ ಸೋಂಕಲ್ಪಡದ ಇವುಗಳ ಒಡೆಯನು, ಆದ್ದರಿಂದಲೇ ಅವ್ಯಯನು ಅಂದರೆ ಬದಲಾವಣೆ ಇಲ್ಲದವನು. ಹಾಗಾದರೆ ಯಾರು ನಿನ್ನನ್ನು ಅರಿತುಕೊಳ್ಳುತ್ತಾರೆ ಎಂದರೆ ಅದಕ್ಕೆ ಹೇಳುತ್ತಾನೆ,
ದೈವೀ ಹ್ಯೇಷಾ ಗುಣಮಯೀ ಮಮ ಮಾಯಾ ದುರತ್ಯಯಾ ಮಾಮೇವ ಯೇ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿ ತೇ.
ಗುಣಗಳಿಂದಾದ ದಿವ್ಯವಾದ ಈ ನನ್ನ ಮಾಯೆಯು ನಿಜಕ್ಕೂ ದಾಟಲು ಕಷ್ಟಕರವಾದುದು. ಯಾರು ನನ್ನನ್ನೇ ಶರಣು ಹೊಂದುವರೋ ಅವರು ಈ ಮಾಯೆಯನ್ನು ದಾಟುವರು. ಇಲ್ಲಿ ಗುಣಗಳಿಂದಾದ ಅಂದರೆ ಸತ್ವ ಇತ್ಯಾದಿ ಗುಣಗಳಿಂದ ಹುಟ್ಟಿದವುಗಳಿಂದ ಅಂದರೆ ಭಾವಗಳಿಂದ ಕೂಡಿದ ದಿವ್ಯವಾದ ಅಂದರೆ ಅಲೌಕಿಕವಾದ ಅಂದರೆ ಅದ್ಭುತವಾದ ಎಂದರ್ಥ. ಅಂತಹ ಭಗವಂತನಾದ ನನ್ನ ಶಕ್ತಿಯಾದ ಮಾಯೆಯು ದಾಟಲು ಕಷ್ಟಕರವಾದುದೇ ಸರಿ, ಇದು ಗೊತ್ತಿರುವಂಥದ್ದೇ. ಹಾಗಿದ್ದರೂ ಕೂಡ ಯಾರು ನನ್ನನ್ನೇ ಅಂದರೆ ಇಲ್ಲಿ ನನ್ನನ್ನೇ ಎಂದು ಒತ್ತು ಕೊಟ್ಟು ಹೇಳಿದ್ದರಿಂದ ಸ್ಥಿರವಾದ ಚಪಲತೆ ಇಲ್ಲದ, ಸ್ಥಿರವಾದ ಅಂದರೆ ಚಪಲತೆ ಇಲ್ಲದ ಭಕ್ತಿಯಿಂದ ಶರಣು ಹೊಂದುವರು ಅಂದರೆ ಭಜಿಸುವರು, ಪೂಜಿಸುವರು, ಅವರು ಈ ಮಾಯೆಯನ್ನು ದಾಟಲು ಕಷ್ಟಕರವಾಗಿದ್ದರೂ ಕೂಡ ದಾಟುತ್ತಾರೆ, ಬಳಿಕ ನನ್ನನ್ನು ಅರಿತುಕೊಳ್ಳುತ್ತಾರೆ ಎಂದು ಭಾವಾರ್ಥ. ಹಾಗಾದರೆ ಯಾಕೆ ಎಲ್ಲರೂ ನಿನ್ನನ್ನೇ ಭಜಿಸಲೊಲ್ಲರು ಎಂದು ಕೇಳಿದರೆ ಅದಕ್ಕೆ ಹೇಳುತ್ತಾನೆ,
ನ ಮಾಂ ದುಷ್ಕೃತಿನೋ ಮೂಢಾಃ ಪ್ರಪದ್ಯಂತೆ ನರಾಧಮಾಃ ಮಾಯಯಾಪಹೃತಜ್ಞಾನಾಃ ಆಸುರಂ ಭಾವಮಾಶ್ರಿತಾಃ.
ಕೆಡುಕರು, ಮೂಢರು, ಮಾಯೆಯಿಂದಾಗಿ ತಿಳಿವನ್ನು ಕಳೆದುಕೊಂಡವರು, ಅಸುರರ ಭಾವವನ್ನು ಆಶ್ರಯಿಸಿದವರು ಆದ ಕಳಪೆ ಜನರು ನನ್ನನ್ನು ಶರಣು ಹೊಂದುವುದಿಲ್ಲ. ಇಲ್ಲಿ ನರಾಧಮಾಹ ಅಂದರೆ ನರೇಶು ಯೇ ಅಧಮಾಹ ತೇ, ನರರಲ್ಲಿ ಯಾರು ಕಳಪೆಯೋ ಅವರು. ಅಪಹೃತ ಜ್ಞಾನಾಹ ಎಂದರೆ ಅಪಹೃತಂ ಜ್ಞಾನಂ ಯೇಷಾಂ ತೇ, ಯಾರ ಜ್ಞಾನವು ಅಪಹರಿಸಲ್ಪಟ್ಟಿದೆಯೋ ದೋಚಲ್ಪಟ್ಟಿದೆಯೋ ಅವರು. ನರರಲ್ಲಿ ಯಾರು ಕಳಪೆಯೋ ಅವರು ನನ್ನನ್ನು ಶರಣು ಹೊಂದುವುದಿಲ್ಲ, ಭಜಿಸುವುದಿಲ್ಲ, ಪೂಜಿಸುವುದಿಲ್ಲ. ಅವರು ಕಳಪೆಯಾಗಲು ಕಾರಣವನ್ನು ಹೇಳುತ್ತಾನೆ. ಅವರು ಮೂಢರು, ವಿವೇಕವಿಲ್ಲದವರು. ಅದು ಯಾಕೆ ಅವು ಹಿ ಅವರು ಏಕೆ ಹೀಗಾದರು ಎಂದರೆ ಅವರು ಕೆಡುಕರು, ಅಂದರೆ ಪಾಪ ಮಾಡುವ ಸ್ವಭಾವದವರು. ಆದ್ದರಿಂದ ಮಾಯೆಯಿಂದಾಗಿ ತಿಳಿವನ್ನು ಅಂದರೆ ಶಾಸ್ತ್ರಗಳಿಂದ ಗುರುಗಳ ಉಪದೇಶದಿಂದ ತಿಳಿವು ಮೂಡಿದ್ದರೂ ಕೂಡ ಅದನ್ನು ಕಳೆದುಕೊಂಡವರು, ನಷ್ಟ ಮಾಡಿಕೊಂಡವರು. ಆದ್ದರಿಂದಲೇ ಬೂಟಾಟಿಕೆ, ಸೊಕ್ಕು, ಗರ್ವ, ಸಿಟ್ಟು, ಒರಟುತನ ಇತ್ಯಾದಿಯಾಗಿ ಮುಂದೆ ಹೇಳಲಿರುವ ಅಸುರರ ಸ್ವಭಾವವನ್ನು ಹೊಂದ್ ಅಂದ್ರೆ ಅಸುರರ ಭಾವವನ್ನು ಅಥವಾ ಸ್ವಭಾವವನ್ನು ಹೊಂದಿದವರಾಗಿ ಅವರು ನನ್ನನ್ನು ಭಜಿಸುವುದಿಲ್ಲ, ಪೂಜಿಸುವುದಿಲ್ಲ ಎಂದು ಅರ್ಥ. ಆದರೆ ಪುಣ್ಯವಂತರು ನನ್ನನ್ನು ಭಜಿಸುತ್ತಾರೆ. ಅವರೂ ಕೂಡ ತಮ್ಮ ಪುಣ್ಯದ ತಾರತಮ್ಯದಿಂದಾಗಿ ನಾಲ್ಕು ವಿಧ ಎನ್ನುತ್ತಾನೆ.
ಚತುರ್ವಿಧಾ ಭಜಂತೆ ಮಾಂ ಜನಾಃ ಸುಕೃತಿನೋರ್ಜುನ. ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀ ಚ ಭರತರ್ಷಭ.
ಎಲೈ ಭರತ ಕುಲದಲ್ಲಿ ಶ್ರೇಷ್ಠನೇ ಅರ್ಜುನ, ನಾಲ್ಕು ಬಗೆಯ ಪುಣ್ಯಶಾಲಿಗಳು ನನ್ನನ್ನು ಭಜಿಸುತ್ತಾರೆ. ಸಂಕಟಕ್ಕೆ ಸಿಲುಕಿದವನು, ಜ್ಞಾನವನ್ನು ಬಯಸುವವನು, ಸಂಪತ್ತನ್ನು ಬೇಡುವವನು ಮತ್ತು ಜ್ಞಾನಿ. ಹಿಂದಿನ ಜನ್ಮದಲ್ಲಿ ಯಾರು ಪುಣ್ಯ ಮಾಡಿರುವರೋ ಆ ಜನರು ನನ್ನನ್ನು ಭಜಿಸುತ್ತಾರೆ. ಅವರಾದರೂ ನಾಲ್ಕು ಬಗೆ. ಮೊದಲಿಗೆ ಸಂಕಟಕ್ಕೆ ಸಿಲುಕಿದವನು, ಕಾಯಿಲೆ ಇತ್ಯಾದಿಗಳಿಂದ ಕಂಗೆಟ್ಟವನು. ಅವನೇನಾದರೂ ಒಂದು ವೇಳೆ ಪುಣ್ಯ ಮಾಡಿದ್ದರೆ ನನ್ನನ್ನು ಭಜಿಸುತ್ತಾನೆ. ಇಲ್ಲದಿದ್ದರೆ ಕ್ಷುದ್ರ ದೇವತೆಗಳನ್ನು, ಉಪದೇವತೆಗಳನ್ನು ಪೂಜಿಸಿ ಹುಟ್ಟು ಸಾವುಗಳಿಗೆ ಅಂದರೆ ಪುನರ್ಜನ್ಮಕ್ಕೆ ಈಡಾಗುತ್ತಾನೆ. ಇದು ಮಿಕ್ಕವರಿಗೂ ಸಂಬಂಧಪಡುತ್ತದೆ ಎಂದು ತಿಳಿಯಬೇಕು. ಅಂದರೆ ಸಾಕಷ್ಟು ಪುಣ್ಯವಂತನಲ್ಲದವನು ಜ್ಞಾನವನ್ನು ಬಯಸಿದರೂ ಅಥವಾ ಸಂಪತ್ತನ್ನು ಬೇಡಿದರೂ ಅದನ್ನು ಇತರ ದೇವತೆಗಳಿಂದ ಬೇಡುತ್ತಾನೆ, ಭಗವಂತನನ್ನು ಬೇಡುವುದಿಲ್ಲ ಎಂದರ್ಥ. ಜ್ಞಾನವನ್ನು ಬಯಸುವವನು ಎಂದರೆ ಆತ್ಮಜ್ಞಾನವನ್ನು ಬಯಸುವವನು, ಸಂಪತ್ತನ್ನು ಬೇಡುವವನು ಅಂದರೆ ಇಲ್ಲಿ ಅಥವಾ ಪರಲೋಕದಲ್ಲಿ ಭೋಗವನ್ನು ಅನುಭವಿಸಲು ಬೇಕಾಗುವ ಸಂಪತ್ತಿಗಾಗಿ ಹಂಬಲಿಸುವವನು, ಮತ್ತು ಜ್ಞಾನಿ ಅರಿತವನು, ಆತ್ಮಜ್ಞಾನಿ, ಇವರು ನಾಲ್ವರು ನನ್ನನ್ನು ಭಜಿಸುತ್ತಾರೆ.
ಆದರೆ ಇವರ ನಡುವೆ ಅಂದರೆ ಆರ್ಥ, ಅರ್ಥಾರ್ಥಿ, ಜಿಜ್ಞಾಸು ಮತ್ತು ಆತ್ಮಜ್ಞಾನಿ, ಇವರ ನಡುವೆ ಜ್ಞಾನಿಯು ಮಿಗಿಲಾದವನು ಎಂದು ಹೇಳುತ್ತಾನೆ.
ತೇಷಾಂ ಜ್ಞಾನೀ ನಿತ್ಯಯುಕ್ತಃ ಏಕಭಕ್ತಿರ್ವಿಶಿಷ್ಯತೆ. ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಂ ಅಹಂ ಸ ಚ ಮಮ ಪ್ರಿಯಃ.
ಅವರಲ್ಲಿ ಸದಾ ಯೋಗದಲ್ಲಿ ಇರುವವನು, ಏಕನಿಷ್ಠೆಯ ಭಕ್ತಿಯುಳ್ಳವನು ಆದ ಜ್ಞಾನಿಯು ಶ್ರೇಷ್ಠನು. ನಾನು ಜ್ಞಾನಿಗೆ ಅತ್ಯಂತ ಪ್ರಿಯನು ಮತ್ತು ಅವನು ನನಗೆ ಅತ್ಯಂತ ಪ್ರಿಯನು. ಇಲ್ಲಿ ಏಕಭಕ್ತಿ ಎಂದರೆ ಏಕಸ್ಮಿನ್ ಏವ ಭಕ್ತಿ ಯಸ್ಯ ಸಹ, ಯಾರಿಗೆ ಒಬ್ಬನಲ್ಲೇ ಭಕ್ತಿ ಇರುವುದೋ ಅವನು, ಅವರ ನಡುವೆ ಜ್ಞಾನಿಯು ಶ್ರೇಷ್ಠನು. ಅದಕ್ಕೆ ಕಾರಣ ಸದಾ ಯೋಗದಲ್ಲಿ ಇರುವವನು, ಸದಾ ನನ್ನಲ್ಲಿ ನೆಲೆಸಿದವನು, ಏಕನಿಷ್ಠೆಯ ಭಕ್ತಿಯುಳ್ಳವನು, ಸದಾ ಯೋಗದಲ್ಲಿ ಇರುವುದು ಮತ್ತು ಏಕನಿಷ್ಠೆಯ ಭಕ್ತಿಯಿಂದ ಇರುವುದು, ಇವು ಜ್ಞಾನಿಗೆ ಮಾತ್ರ ಸಾಧ್ಯ, ಮಿಕ್ಕವರಿಗಲ್ಲ. ಏಕೆಂದರೆ ಜ್ಞಾನಿಗೆ ದೇಹಾದಿಗಳಲ್ಲಿ ಅಭಿಮಾನವಿಲ್ಲದಿದ್ದರಿಂದ ಮನಸ್ಸಿನ ಚಂಚಲತೆ ಇರುವುದಿಲ್ಲ. ಆದ್ದರಿಂದಲೇ ಅವನಿಗೆ ನಾನು ಅತ್ಯಂತ ಪ್ರಿಯ ಮತ್ತು ಅವನು ನನಗೆ ಪ್ರಿಯ. ಆದ್ದರಿಂದ ಸದಾ ಯೋಗದಲ್ಲಿ ಇರುವುದೇ ಮೊದಲಾದ ಈ ನಾಲ್ಕು ಕಾರಣಗಳಿಂದಾಗಿ ಜ್ಞಾನಿಯಾದವನು ಅಂದರೆ ಆತ್ಮಜ್ಞಾನವನ್ನು ಹೊಂದಿದವನು, ಆತ್ಮಜ್ಞಾನದಲ್ಲಿ ನೆಲೆ ನಿಂತವನು ಶ್ರೇಷ್ಠನು ಎಂದರ್ಥ. ಹಾಗಾದರೆ ಮಿಕ್ಕ ಮೂರು ಬಗೆಯ ನಿನ್ನ ಭಕ್ತರು ಸಂಸಾರದಲ್ಲಿ ಅಂದರೆ ಜನನ ಮರಣಗಳಲ್ಲಿ ಸುತ್ತುತ್ತಾರೆಯೇ ಎಂದರೆ ಇಲ್ಲ, ಎಂದಿಗೂ ಇಲ್ಲ ಎನ್ನುತ್ತಾನೆ.
ಉದಾರಾಃ ಸರ್ವ ಏವೈತೆ ಜ್ಞಾನೀ ತ್ವಾತ್ಮ್ಯೈವ ಮೇ ಮತಂ. ಅಸ್ಥಿತಃ ಸ ಹಿ ಯುಕ್ತಾತ್ಮಾ ಮಾಮೇವಾನುತ್ತಮಂ ಗತಿಂ.
ಇವರೆಲ್ಲರೂ ಹಿರಿಮೆಯುಳ್ಳವರೇ, ಆದರೆ ಜ್ಞಾನಿಯಾದರೂ ನನ್ನ ಆತ್ಮವೇ ಆಗಿದ್ದಾನೆ ಎಂದು ನನ್ನ ಅಭಿಪ್ರಾಯ. ಏಕೆಂದರೆ ತಲ್ಲೀನವಾದ ಮನಸ್ಸುಳ್ಳವನಾಗಿ ನಾನೇ ಅತ್ಯುತ್ತಮವಾದ ಗತಿಯೆಂದು ಅರಿತುಕೊಂಡು ನನ್ನನ್ನು ಆಶ್ರಯಿಸಿರುತ್ತಾನೆ. ಇಲ್ಲಿ ಅನುತ್ತಮ ಎಂದರೆ ನವಿದ್ಯತೆ ಉತ್ತಮ ಯಸ್ಯಾತಾಂ, ಯಾವುದಕ್ಕೆ ಅದಕ್ಕಿಂತ ಮಿಗಿಲಾದದ್ದು ಎಂಬುದೇ ಇಲ್ಲವೇ ಅದನ್ನು. ಇವರೆಲ್ಲರೂ ಕೂಡ ಹಿರಿಮೆಯುಳ್ಳವರೇ, ಮಹಾತ್ಮರೇ, ಅಂದರೆ ಮೋಕ್ಷವನ್ನು ಹೊಂದುವವರೇ ಎಂದರ್ಥ. ಜ್ಞಾನಿಯಾದರೂ ನಾನೇ ಎಂದು ನನ್ನ ಅಭಿಪ್ರಾಯವು, ತೀರ್ಮಾನವು. ಏಕೆಂದರೆ ಆ ಜ್ಞಾನಿಯು ತಲ್ಲೀನವಾದ ಮನಸ್ಸುಳ್ಳವನಾಗಿ, ಅಂದರೆ ನನ್ನಲ್ಲೇ ನೆಟ್ಟ ಮನಸ್ಸುಳ್ಳವನಾಗಿ, ನಾನೇ ಅತ್ಯುತ್ತಮವಾದ ಅಂದರೆ ನನಗಿಂತ ಮಿಗಿಲಾದ ಮತ್ತೊಂದಿಲ್ಲದ ಶ್ರೇಷ್ಠ ಗತಿಯೆಂದು ಅರಿತುಕೊಂಡು ನನ್ನನ್ನೇ ಆಶ್ರಯಿಸಿರುತ್ತಾನೆ. ಅಂದರೆ ನನ್ನ ಹೊರತು ಮತ್ತಾವುದೇ ಫಲವನ್ನು ಲಕ್ಷಿಸುವುದಿಲ್ಲ ಎಂದರ್ಥ.
ಹೀಗಿರುವಂತಹ ನನ್ನ ಭಕ್ತನು ಸಿಗುವುದು ತುಂಬಾ ಅಪರೂಪ ಎನ್ನುತ್ತಾನೆ.
ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ವಾಸುದೇವಃ ಸರ್ವಮಿತಿ ಸಮಹಾತ್ಮಾ ಸುದುರ್ಲಭಃ.
ಹಲವಾರು ಜನ್ಮಗಳ ಕೊನೆಯಲ್ಲಿ ಜ್ಞಾನಿಯಾದವನು ಎಲ್ಲವೂ ವಾಸುದೇವನೇ ಎಂದು ಅರಿತು ನನ್ನನ್ನು ಮೊರೆ ಹೋಗುತ್ತಾನೆ. ಅಂತಹ ಮಹಾತ್ಮನು ತುಂಬಾ ಅಪರೂಪ. ಅಂದರೆ ಉಳಿದ ಮೂವರಲ್ಲಿಯೂ ಕೂಡ ಅರ್ಥ, ಅರ್ಥಾರ್ಥಿ, ಜಿಜ್ಞಾಸು ಇವರಲ್ಲಿಯೂ ಕೂಡ ಹಲವಾರು ಜನ್ಮಗಳ ಸ್ವಲ್ಪ ಸ್ವಲ್ಪ ಪುಣ್ಯದ ಶೇಖರಣೆಯಿಂದ ಕೊನೆಯಲ್ಲಿ ಕಡೆಯ ಜನ್ಮದಲ್ಲಿ ಜ್ಞಾನಿಯಾದವನು ಈ ಚರ ಅಚರ ಎಲ್ಲವೂ ವಾಸುದೇವನೇ ಎಂದು ಅರಿತು ಕೊನೆಗೂ ನನ್ನನ್ನು ಮೊರೆ ಹೋಗುತ್ತಾನೆ. ನಾನು ಎಲ್ಲದರ ಆತ್ಮ ಎಂಬ ದೃಷ್ಟಿಯಿಂದ ನನ್ನನ್ನು ಭಜಿಸುತ್ತಾನೆ. ಆದ್ದರಿಂದ ಮೇರೆಯಿಲ್ಲದ ದೃಷ್ಟಿಯುಳ್ಳ ಮಹಾತ್ಮನು ತುಂಬಾ ಅಪರೂಪ. ಹೀಗೆ ಆಸೆಗಳಿಂದ ಕೂಡಿದ್ದರೂ ಆ ಕಾರಣದಿಂದಾಗಿ ಭಗವಂತನನ್ನು ಭಜಿಸುತ್ತಿದ್ದರು, ಪೂಜಿಸುತ್ತಿದ್ದರು. ಯಾರು ತಮ್ಮ ಆಸೆಗಳ ಪೂರೈಕೆಗಾಗಿ ಭಗವಂತನನ್ನೇ ಭಜಿಸ್ ಪೂಜಿಸುತ್ತಾರೋ ಅವರು ಆಸೆಗಳನ್ನು ಈಡೇರಿಸಿಕೊಂಡು ಕ್ರಮೇಣ ಮುಕ್ತರಾಗುತ್ತಾರೆ ಎಂದು ಹೇಳಿದ್ದಾಯಿತು. ಆದರೆ ತುಂಬಾ ರಾಜಸಿಕರು, ಅಂದರೆ ಬಹಳ ಕೆಲಸ ಕಾರ್ಯಗಳನ್ನು ಹಚ್ಚಿಕೊಳ್ಳುವ ಚಾಳಿಯುಳ್ಳವರು ಮತ್ತು ತಾಮಸಿಕರು, ತೊಪ್ಪೆ ಜನರು ಆದಂತಹ ಯಾರು ಆಸೆಗಳಿಗೆ ಬಲಿಯಾಗಿ ಕ್ಷುದ್ರ ದೇವತೆಗಳನ್ನು ಪೂಜಿಸುವರೋ ಕ್ಷುದ್ರ ದೇವತೆಗಳನ್ನು ಪೂಜಿಸುವರೋ ಅವರು ಸಂಸಾರದಲ್ಲಿ ಹುಟ್ ಅಂದರೆ ಹುಟ್ಟು ಸಾವುಗಳಲ್ಲಿ ಸುತ್ತುತ್ತಾರೆ ಎಂದು ಹೇಳುತ್ತಾರೆ.
ಕಾಮೈಸ್ತೈಸ್ತೈಹೃತಜ್ಞಾನಾಃ ಪ್ರಪದ್ಯಂತೇನ್ಯದೇವತಾಃ ತಂತಂ ನಿಯಮಮಾಸ್ಥಾಯ ಪ್ರಕೃತ್ಯಾ ನಿಯತಾಃ ಸ್ವಯಾ.
ಆಯಾಯ ಆಸೆಗಳಿಂದ ವಿವೇಕವನ್ನು ಕಳೆದುಕೊಂಡವರು ತಮ್ಮ ಸ್ವಭಾವದಿಂದ ನಿಯಂತ್ರಿತರಾಗಿ ಇತರ ದೇವತೆಗಳನ್ನು ಆಯಾಯ ನಿಯಮಗಳನ್ನು ನಿಯಮವನ್ನು ಅನುಸರಿಸಿ ಆಚರಿಸಿ ಪೂಜಿಸುತ್ತಾರೆ. ಅಂದರೆ ಯಾರು ಆಯಾಯ ಆಸೆಗಳಿಂದ ಮಗ, ಯಶಸ್ಸು, ಶತ್ರುಗಳ ಮೇಲಿನ ಗೆಲುವು ಮುಂತಾದ ಆಸೆಗಳಿಂದ ವಿವೇಕವನ್ನು ಕಳೆದುಕೊಂಡಿರುವರೋ ಅವರು ಇತರ ಭೂತ, ಪ್ರೇತ, ಯಕ್ಷ ಮೊದಲಾದ ಕ್ಷುದ್ರ ದೇವತೆಗಳನ್ನು ಪೂಜಿಸುತ್ತಾರೆ. ಏನನ್ನು ಮಾಡಿ ಪೂಜಿಸುತ್ತಾರೆ ಎಂದರೆ ಆಯಾಯ ದೇವತೆಗಳ ಪೂಜೆಗಳಲ್ಲಿ ಯಾವ ಯಾವ ಕಟ್ಟುಪಾಡು, ಉಪವಾಸ ಮುಂತಾದ ನಿಯಮ ಇರುತ್ತದೋ ಅದನ್ನು ಅನುಸರಿಸಿ ಪೂಜಿಸುತ್ತಾರೆ. ಅದನ್ನೂ ಕೂಡ ತಮ್ಮ ಸ್ವಭಾವದಿಂದ ಹಿಂದಿನ ಅಭ್ಯಾಸದ ಸಂಸ್ಕಾರದಿಂದ ನಿಯಂತ್ರಿತರಾಗಿ, ಅಂದರೆ ಆ ಸಂಸ್ಕಾರಗಳ ವಶಕ್ಕೆ ಸಿಲುಕಿದವರಾಗಿ ನಿರ್ದಿಷ್ಟ ದೇವತೆಯನ್ನು ಪೂಜಿಸುತ್ತಾರೆ.
ಯಾರು ವಿಶೇಷ ದೇವತೆಗಳನ್ನು ಪೂಜಿಸುತ್ತಾರೋ ಅಂತಹವರ ಪೈಕಿ
ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧಯಾರ್ಚಿತುಮಿಚ್ಛತಿ ತಸ್ಯ ತಸ್ಯಾಚಲಾಂ ಶ್ರದ್ಧಾಂ ತಾಮೇವ ವಿದಧಾಮ್ಯಹಂ.
ಯಾವ ಯಾವ ಭಕ್ತನು ಯಾವ ಯಾವ ಮೂರ್ತಿಯನ್ನು ಶ್ರದ್ಧೆಯಿಂದ ಪೂಜಿಸಲು ಇಷ್ಟಪಡುತ್ತಾನೋ ಆಯಾಯ ಭಕ್ತನಿಗೆ ಅದೇ ಶ್ರದ್ಧೆಯನ್ನು ನಾನು ಕದಲದಂತೆ ಮಾಡುತ್ತೇನೆ. ಅಂದರೆ ಯಾವ ಯಾವ ಭಕ್ತನು ಯಾವ ಯಾವ ಮೂರ್ತಿಯನ್ನು ತನ್ನದೇ ಆದ ನನ್ನದೇ ಆದಂತಹ ದೇವತಾ ರೂಪವನ್ನು ಶ್ರದ್ಧೆಯಿಂದ ಪೂಜಿಸಲು ಇಷ್ಟಪಡುತ್ತಾನೋ, ಮುಂದಾಗುತ್ತಾನೋ, ಅಂದರೆ ಬೇರೆ ಬೇರೆ ಮೂರ್ತಿಗಳನ್ನು ಪೂಜಿಸಿದರು, ಬೇರೆ ಬೇರೆ ದೇವತೆಗಳ ಭಾವದಲ್ಲಿ ಪೂಜಿಸಿದರು, ಅವೆಲ್ಲವೂ ಭಗವಂತನಾದ ವಾಸುದೇವನ ಸ್ವರೂಪವನ್ನೇ ಆ ದೇವತಾ ಮೂರ್ತಿಯ ರೂಪದಲ್ಲಿ ಪೂಜಿಸುತ್ತಿರುವುದೆಂದು ಅರ್ಥ. ಇಷ್ಟಪಡುತ್ತಾನೋ, ಮುಂದಾಗುತ್ತಾನೋ ಆಯಾಯ ಭಕ್ತನಿಗೆ ಅದೇ ಶ್ರದ್ಧೆಯನ್ನು, ಅಂದರೆ ಆಯಾಯ ಮೂರ್ತಿಯ ಕುರಿತಾದ ಶ್ರದ್ಧೆಯನ್ನೇ ಅಂತರ್ಯಾಮಿಯಾದ ನಾನು ಕದಲದಂತೆ ಮಾಡುತ್ತೇನೆ, ಅದನ್ನೇ ದೃಢಗೊಳಿಸುತ್ತೇನೆ ಎಂದರ್ಥ.
ಸತಯಾ ಶ್ರದ್ಧಯಾ ಯುಕ್ತಸ್ತಸ್ಯಾರಾಧನಮೀಹತೆ ಲಭತೆ ಚ ತತಃ ಕಾಮಾನ್ ಮಯೈವ ವಿಹಿತಾನ್ ಹಿತಾನ್.
ಅವನು ಆ ಶ್ರದ್ಧೆಯಿಂದ ಕೂಡಿದವನಾಗಿ ಅದರ ಅಂದರೆ ಆ ದೇವತೆಯ ಪೂಜೆಯನ್ನು ಮಾಡುತ್ತಾನೆ ಮತ್ತು ನಿಜಕ್ಕೂ ನನ್ನಿಂದಲೇ ವಿಹಿತವಾದ ಕೊಡಲ್ಪಟ್ಟಂತಹ ಆ ಇಷ್ಟಾರ್ಥಗಳನ್ನು ಅದರಿಂದ ಅಂದರೆ ಆ ದೇವತೆಯಿಂದ ಪಡೆಯುತ್ತಾನೆ. ಅವನು ಅಂದರೆ ಇಲ್ಲಿ ಭಕ್ತನು ಆ ದೃಢವಾದ ಶ್ರದ್ಧೆಯಿಂದ ಅದರ ಅಂದರೆ ಆ ಬೇರೆ ಬೇರೆ ಅನ್ಯ ದೇವತಾ ರೂಪದ ಪೂಜೆಯನ್ನು ಮಾಡುತ್ತಾನೆ ಮತ್ತು ತಾನು ಬಯಸಿದ ಯಾವ ಇಷ್ಟಾರ್ಥಗಳಿವೆಯೋ ಆ ಇಷ್ಟಾರ್ಥಗಳನ್ನು ಅದರಿಂದ ಅಂದರೆ ಆ ನಿಶ್ ನಿರ್ದಿಷ್ಟ ದೇವತೆಯಿಂದ ಪಡೆಯುತ್ತಾನೆ. ಆದರೆ ನಿಜಕ್ಕೂ ಆಯಾಯ ದೇವತೆಗಳೊಳಗೆ ಅಂತರ್ಯಾಮಿಯಾಗಿರುವ ನನ್ನಿಂದಲೇ ಅವು ಅಂದರೆ ಆ ಇಷ್ಟಾರ್ಥಗಳು ವಿಹಿತವಾದವು, ಉಂಟಾದವು ಅಥವಾ ಕೊಡಲ್ಪಟ್ಟವು. ಆ ದೇವತೆಗಳೂ ಕೂಡ ನನ್ನ ಅಧೀನದಲ್ಲಿರುವುದರಿಂದ ಮತ್ತು ನನ್ನ ವಿವಿಧ ರೂಪಗಳಾದ್ದರಿಂದ ಇದು ಈ ವಿಷಯವು ಸ್ಪಷ್ಟವಾಗಿಯೇ ಇದೆ ಎಂದರ್ಥ. ಹೀಗೆ ಎಲ್ಲಾ ದೇವತೆಗಳೂ ಕೂಡ ನನ್ನ ರೂಪಗಳೇ ಆಗಿರುವುದರಿಂದ ಅವರ ಪೂಜೆಯು ಅಂದರೆ ಅನ್ಯ ದೇವತೆಗಳಿಗೆ ಮಾಡಿದ ಪೂಜೆಯು ನಿಜದಲ್ಲಿ ನನ್ನ ಪೂಜೆಯೇ ಮತ್ತು ಆಯಾಯ ಫಲವನ್ನು ಕೊಡುವವನೂ ನಾನೇ. ಆದರೂ ಆದರೂ ಕೂಡ ನನ್ನ ನೇರ ಭಕ್ತರಿಗೂ ಅವರಿಗೂ ಅಂದರೆ ಅನ್ಯ ದೇವತೆಗಳನ್ನು ಪೂಜಿಸಿ ಅವರ ಮೂಲಕ ಫಲವನ್ನು ಪಡೆಯುವವರಿಗೂ ದೊರಕುವ ಫಲದಲ್ಲಿ ವ್ಯತ್ಯಾಸವಿದೆ ಎಂದು ಹೇಳುತ್ತಾನೆ.
ಅಂತವತ್ತು ಫಲಂ ತೇಷಾಂ ತದ್ಭವತ್ಯಲ್ಪಮೇಧಸಾಂ ದೇವಾನ್ ದೇವಯಜೋ ಯಾಂತಿ ಮದ್ಭಕ್ತಾ ಯಾಂತಿ ಮಾಮಪಿ.
ಆದರೆ ಆ ಅಲ್ಪ ಬುದ್ಧಿಯವರಿಗೆ ದೊರಕುವ ಫಲವು ಅಂತ್ಯವುಳ್ಳದ್ದಾಗಿದೆ. ದೇವತೆಗಳನ್ನು ಪೂಜಿಸುವವರು ದೇವತೆಗಳನ್ನು ಹೋಗಿ ಸೇರುತ್ತಾರೆ, ನನ್ನ ಭಕ್ತರು ನನ್ನನ್ನು ತಲುಪುತ್ತಾರೆ. ಇಲ್ಲಿ ದೇವಯಜಃ ಎಂದರೆ ದೇವಾನ್ ಯಜಂತಿ ಇತಿ ದೇವಯಜಃ, ದೇವತೆಗಳನ್ನೂ ಪೂಜಿಸುತ್ತಾರೆ, ಆದ್ದರಿಂದ ಅವರು ದೇವಯಜರು ಎನಿಸಿದ್ದಾರೆ. ಆದರೆ ಅಲ್ಪ ಬುದ್ಧಿಯುಳ್ಳವರಿಗೆ ಅಂದರೆ ಸೀಮಿತ ದೃಷ್ಟಿಯುಳ್ಳವರಿಗೆ ದೊರಕುವ ಫಲವು ನನ್ನಿಂದ ಕೊಡಲ್ಪಟ್ಟಿದ್ದರೂ ಅದು ಅಂತ್ಯವುಳ್ಳದ್ದಾಗಿದೆ, ನಶಿಸುವಂಥದ್ದಾಗಿದೆ. ಅದನ್ನೇ ಹೇಳುತ್ತಾನೆ, ದೇವತೆಗಳನ್ನು ಪೂಜಿಸುವವರು ಅಂತ್ಯವುಳ್ಳ ನಾಶವುಳ್ಳ ದೇವತೆಗಳನ್ನು ಹೋಗಿ ಸೇರುತ್ತಾರೆ. ಆ ದೇವತೆಗಳಿಗೂ ನಾಶವುಂಟು, ಸ್ವರೂಪ ಹೊಂದಿರುವವರು. ನನ್ನ ಭಕ್ತರಾದರೋ ಆದಿ ಅಂತ್ಯಗಳಿಲ್ಲದ ಪರಮಾನಂದ ಸ್ವರೂಪನಾದ ನನ್ನನ್ನು ತಲುಪುತ್ತಾರೆ, ಹೊಂದುತ್ತಾರೆ. ಅಲ್ಲ, ಇಬ್ಬರಿಗೂ ಅಂದರೆ ಅನ್ಯ ದೇವತೆಗಳನ್ನು ಪೂಜಿಸುವವರಿಗೂ ವಾಸುದೇವನು ಪರಮಾತ್ಮನಾದಂತಹ ಭಗವಂತನಾದಂತಹ ವಾಸುದೇವನನ್ನು ಪೂಜಿಸುವವರಿಗೂ ಇಬ್ಬರಿಗೂ ಪರಿಶ್ರಮ ಸಮಾನವಾಗಿರುವಾಗ ಮತ್ತು ಫಲದಲ್ಲಿ ದೊಡ್ಡ ವ್ಯತ್ಯಾಸವಿರುವಾಗ ಎಲ್ಲರೂ ಕೂಡ ಇತರ ದೇವತೆಗಳನ್ನು ಬಿಟ್ಟು ನಿನ್ನನ್ನೇ ಏಕೆ ಪೂಜಿಸುವುದಿಲ್ಲ ಎಂದರೆ ಅದಕ್ಕೆ ಹೇಳುತ್ತಾನೆ,
ಅವ್ಯಕ್ತಂ ವ್ಯಕ್ತಿಮಾಪನ್ನಂ ಮನ್ಯಂತೆ ಮಾಮಬುದ್ಧಯಃ ಪರಂ ಭಾವಮಜಾನಂತಃ ಮಮಾವ್ಯಯಮನುತ್ತಮಂ.
ಅವ್ಯಯವಾದ ಅಂದರೆ ಅದಕ್ಕಿಂತ ಮಿಗಿಲಾದದ್ದು ಮತ್ತೊಂದಿಲ್ಲದ ನನ್ನ ಪರಭಾವವನ್ನು ಅರಿಯದೆ ಅಜ್ಞಾನಿಗಳು ಅವ್ಯಕ್ತನಾದ ನಾನು ವ್ಯಕ್ತಗೊಂಡಿದ್ದೇನೆ ಎಂದು ಭಾವಿಸುತ್ತಾರೆ. ಇಲ್ಲಿ ಅನುತ್ತಮಂ ಎಂದರೆ ನವಿದ್ಯತೆ ಉತ್ತಮೋ ಯಸ್ಮಾತ್ ತಂ, ಯಾವುದಕ್ಕಿಂತ ಮಿಗಿಲಾದದ್ದು ಮತ್ತೊಂದು ಸಿಗುವುದಿಲ್ಲವೋ ಅದನ್ನು ಅವ್ಯಕ್ತನಾದ ಅಂದರೆ ಪ್ರಕಟಗೊಂಡಿರುವ ಈ ವಿಶ್ವದಲ್ಲಿ ಈ ವಿಶ್ವಕ್ಕಿಂತ ಅತೀತನಾದ ನಾನು ವ್ಯಕ್ತಗೊಂಡಿದ್ದೇನೆ ಅಂದರೆ ಮನುಷ್ಯ, ಮೀನು, ಆಮೆ ಇತ್ಯಾದಿ ರೂಪಗಳನ್ನು ಹೊಂದಿದ್ದೇನೆ ಎಂದು ಅಲ್ಪ ಬುದ್ಧಿಯವರು ಭಾವಿಸುತ್ತಾರೆ. ಅದಕ್ಕೆ ಕಾರಣ ನನ್ನ ಪರಭಾವವನ್ನು ಅಂದರೆ ನನ್ನ ಮೂಲ ಸ್ವರೂಪವನ್ನು ಅರಿಯದೇ ಇರುವುದು. ಆ ಪರಸ್ವರೂಪ ಎಂಥದು? ಅದು ಅವ್ಯಯವಾದದ್ದು ಎಂದರೆ ನಿತ್ಯವಾದದ್ದು, ಶಾಶ್ವತವಾದದ್ದು, ಯಾವುದಕ್ಕಿಂತ ಮಿಗಿಲಾದದ್ದು ಮತ್ತೊಂದು ಇಲ್ಲವೋ ಅಂಥದ್ದು ಆ ಸ್ವರೂಪ. ಆದ್ದರಿಂದ ಜಗತ್ತಿನ ರಕ್ಷಣೆಗಾಗಿ ಅಂದರೆ ನನ್ನ ಇಚ್ಛಾನುಸಾರ ಅತ್ಯಂತ ಶುದ್ಧ ಉತ್ಕೃಷ್ಟ ಸತ್ವದಿಂದ ಒಡಮೂಡಿದ ಬಗೆ ಬಗೆಯ ರೂಪಗಳನ್ನು ತಾಳುವ ಪರಮೇಶ್ವರನು ಸರ್ವಶ್ರೇಷ್ಠ ಒಡೆಯನು ನಾನು. ಇತರ ದೇವತೆಗಳು ತಮ್ಮ ತಮ್ಮ ಕರ್ಮದಿಂದ ಉಂಟಾದ ಭೌತಿಕ ದೇಹವುಳ್ಳವರು. ನನ್ನನ್ನು ಅವರನ್ನು ಸಮವಾಗಿ ಕಾಣುವ ಮಂದ ಬುದ್ಧಿಯ ಮಂದಿ ನನ್ನನ್ನು ವಿಶೇಷವಾಗಿ ಆದರಿಸುವುದಿಲ್ಲ. ಬದಲಾಗಿ ಬೇಗನೆ ಫಲ ಕೊಡುವ ಇತರ ದೇವತೆಗಳನ್ನೇ ಅವರು ಪೂಜಿಸುತ್ತಾರೆ ಮತ್ತು ಮೇಲೆ ಹೇಳಿದಂತೆ ನಶಿಸುವಂತಹ ಫಲವನ್ನು ಪಡೆಯುತ್ತಾರೆ ಎಂದರ್ಥ.
ತನ್ನ ವಿಷಯದಲ್ಲಿ ಅವರಿಗಿರುವ ಅಜ್ಞಾನಕ್ಕೆ, ಅಂದರೆ ಭಗವಂತನನ್ನು ಪರಮಾತ್ಮನಾದಂತಹ ವಾಸುದೇವನನ್ನು ಅರಿಯುವುದರಲ್ಲಿ ಅವರಿಗಿರುವ ಅಜ್ಞಾನಕ್ಕೆ ಕಾರಣವನ್ನು ಹೇಳುತ್ತಾನೆ.
ನಾಹಂ ಪ್ರಕಾಶಃ ಸರ್ವಸ್ಯ ಯೋಗಮಾಯಾ ಸಮಾವೃತಃ ಮೂಢೋಯಂ ನಾಭಿಜಾನಾತಿ ಲೋಕೋ ಮಾಮಜಮವ್ಯಯಂ.
ಯೋಗ ಮಾಯೆಯಿಂದ ಆವೃತನಾದ ನಾನು ಎಲ್ಲರಿಗೂ ಗೋಚರನಲ್ಲ. ಅಜನು ಅಂದರೆ ಹುಟ್ಟು ಇಲ್ಲದವನು, ಅವ್ಯಯನು ಅಂದರೆ ಬದಲಾವಣೆ ಇಲ್ಲದವನೂ ಆದ ನನ್ನನ್ನು ಈ ಮೂಢ ಜನರು ಗುರುತಿಸುವುದಿಲ್ಲ. ಇಲ್ಲಿ ಯೋಗಮಾಯಾ ಸಮಾವೃತಃ ಎಂದರೆ ಯೋಗಮಾಯೆಯ ಸಮಾವೃತಃ, ಯೋಗಮಾಯೆಯಿಂದ ಚೆನ್ನಾಗಿ ಮುಸುಕಲ್ಪಟ್ಟಿರುವ ಅಂದರೆ ಮರೆಮಾಡಲ್ಪಟ್ಟಿರುವ, ಎಲ್ಲರಿಗೂ ನಾನು ಗೋಚರನಲ್ಲ, ತೋರ್ಪಡಿಸಿಕೊಳ್ಳುವುದಿಲ್ಲ. ಆದರೆ ನನ್ನ ಭಕ್ತರಿಗೆ ಮಾತ್ರವೇ ನನ್ನನ್ನು ನಾನು ತೋರಿಸಿಕೊಳ್ಳುತ್ತೇನೆ. ಏಕೆಂದರೆ ಯೋಗ ಮಾಯೆಯಿಂದ ಆವೃತನಾಗಿದ್ದೇನೆ. ಇಲ್ಲಿ ಯೋಗ ಎಂದರೆ ಯುಕ್ತಿ, ಉಪಾಯ, ತಂತ್ರ, ಅಂದರೆ ನನ್ನ ಅಚಿಂತ್ಯವಾದ ಊಹಿಸಲೂ ಆಗದ ಬುದ್ಧಿ ಚಮತ್ಕಾರ, ಅದೇ ಮಾಯೆ, ಅಸಾಧ್ಯವಾದುದನ್ನು ಸುಸಾಧ್ಯವಾಗಿಸಬಲ್ಲ ಚಾತುರ್ಯ. ಇದರಿಂದ ನಾನು ಚೆನ್ನಾಗಿ ಮರೆ ಮಾಡಲ್ಪಟ್ಟಿದ್ದೇನೆ. ಆದ್ದರಿಂದ ನನ್ನ ನಿಜರೂಪದ ವಿಷಯದಲ್ಲಿ ಮೂಢರಾದ, ಅಂದರೆ ನನ್ನ ನಿಜರೂಪವನ್ನು ಅರಿಯದ ಜನರು ಅಜನು ಅಂದರೆ ಹುಟ್ಟು ಇಲ್ಲದವನು, ಅವ್ಯಯನು ಅಂದರೆ ಬದಲಾವಣೆ ಇಲ್ಲದವನು ಆದ ನನ್ನನ್ನು ತಿಳಿಯುವುದಿಲ್ಲ ಎಂದರ್ಥ. ಇನ್ನು ಸರ್ವೋತ್ತಮನಾದ ಎಲ್ಲಕ್ಕಿಂತ ಉತ್ತಮವಾದ ನನ್ನ ಸ್ವರೂಪವನ್ನು ಅರಿಯದೆ ಅರಿಯದೆ ಎಂದು ಹೇಳಲಾಯಿತು ಹಿಂದಿನ ಶ್ಲೋಕದಲ್ಲಿ. ಮುಂದಿನ ಶ್ಲೋಕದಲ್ಲಿ ತಡೆಯಿಲ್ಲದ ತನ್ನ ಜ್ಞಾನಶಕ್ತಿಯನ್ನು ತಿಳಿಸುವ ಮೂಲಕ ತನ್ನ ಆ ಸರ್ವೋತ್ತಮತ್ವವನ್ನೇ ತೋರಿಸುತ್ತಾ ಇತರರ ಅಜ್ಞಾನವನ್ನೇ ಬಯಲುಪಡಿಸುತ್ತಾನೆ ಭಗವಂತ.
ವೇದಾಹಂ ಸಮತೀತಾನಿ ವರ್ತಮಾನಾನಿ ಚಾರ್ಜುನ ಭವಿಷ್ಯಾಣಿ ಚ ಭೂತಾನಿ ಮಾಂ ತು ವೇದ ನ ಕಶ್ಚನ.
ಎಲೆ ಅರ್ಜುನ, ಹಿಂದೆ ಇದ್ದ, ಈಗ ಇರುವ, ಮುಂದೆ ಬರಲಿರುವ ಎಲ್ಲ ಭೂತಗಳನ್ನು ನಾನು ಬಲ್ಲೆ, ಆದರೆ ನನ್ನನ್ನು ಯಾರು ಅರಿಯನು. ಹಿಂದೆ ಇದ್ದ ಅಂದರೆ ಈಗ ನಶಿಸಿ ಹೋಗಿರುವ, ಈಗ ಇರುವ ಮತ್ತು ಮುಂದೆ ಬರಲಿರುವ ಮೂರೂ ಕಾಲಗಳಲ್ಲಿರುವ ಭೂತ, ವರ್ತಮಾನ, ಭವಿಷ್ಯ, ಈ ಮೂರೂ ಕಾಲಗಳಲ್ಲಿರುವ ಸ್ಥಾವರ ಜಂಗಮ ರೂಪವಾದ ಎಲ್ಲ ಭೂತಗಳನ್ನು ಅಂದರೆ ಎಲ್ಲ ಜೀವಿಗಳನ್ನು ನಾನು ಬಲ್ಲೆ. ಏಕೆಂದರೆ ನಾನು ಮಾಯೆಗೆ ಆಶ್ರಯನಾಗಿರುವುದರಿಂದ ಮತ್ತು ಮಾಯೆಯು ನನಗೆ ಆಧಾರನಾದ ತನಗೆ ಆಧಾರನಾದವನನ್ನೇ ಮರಳುಗೊಳಿಸಲು, ಯಾರ ಮೇಲೆ ಮಾಯ ಆಧರಿಸಲ್ಪಟ್ಟಿದೆಯೋ ಆತನನ್ನೇ ಮರಳುಗೊಳಿಸಲು ಸಾಧ್ಯವಿಲ್ಲದ್ದರಿಂದ ನಾನು ಎಲ್ಲವನ್ನೂ ಬಲ್ಲೆ. ಇದು ಲೋಕಕ್ಕೆ ಚೆನ್ನಾಗಿ ಗೊತ್ತಿರುವ ವಿಷಯವೇ. ಆದರೆ ನನ್ನ ಮಾಯೆಯಿಂದ ಮರಳುಗೊಂಡದ್ದರಿಂದ ಬೇರೆಯವರು ಯಾರು ನನ್ನನ್ನು ಅರಿಯರು. ಮಾಯೆಯು ತನಗೆ ಆಧಾರನಾದವನಿಗೆ ಅಧೀನವಾಗಿರುತ್ತದೆ ಮತ್ತು ಮಿಕ್ಕವರನ್ನು ಮರುಳುಗೊಳಿಸುತ್ತದೆ ಎಂಬುದು ಲೋಕದಲ್ಲಿ ಜನಜನಿತವಾದ ಸಂಗತಿಯೇ ಆಗಿದೆ. ಹೀಗೆ ಮಾಯೆಗೆ ಸಿಲುಕಿರುವುದರಿಂದ ಜೀವರಿಗೆ ಭಗವಂತನ ವಿಷಯದಲ್ಲಿರುವ ಅಜ್ಞಾನವನ್ನು ಹೇಳಿದ್ದಾಯಿತು. ಆ ಅಜ್ಞಾನವೇ ಬಲಗೊಂಡಿರುವುದಕ್ಕೆ ಮುಂದೆ ಕಾರಣವನ್ನು ಹೇಳುತ್ತಾನೆ.
ಇಚ್ಛಾದ್ವೇಷ ಸಮುತ್ಥೇನ ದ್ವಂದ್ವಮೋಹೇನ ಭಾರತ ಸರ್ವಭೂತಾನಿ ಸಮ್ಮೋಹಂ ಸರ್ಗೇ ಯಾಂತಿ ಪರಂತಪ.
ಎಲೈ ಭರತ ಕುಲದಲ್ಲಿ ಹುಟ್ಟಿದವನೇ, ಶತ್ರುಗಳಿಗೆ ತಾಪವನ್ನು ಉಂಟು ಮಾಡುವವನೇ ಅರ್ಜುನ, ಆಸೆ ದ್ವೇಷಗಳಿಂದ ದ್ವಂದ್ವಗಳು ಹುಟ್ಟುತ್ತವೆ. ಆ ದ್ವಂದ್ವಗಳಿಂದ ಉಂಟಾದ ಮರುಳಿಗೆ ಒಳಗಾಗಿ ಎಲ್ಲ ಜೀವಿಗಳು ಹುಟ್ಟುವ ಕಾಲದಲ್ಲಿ ಭ್ರಾಂತಿಗೀಡಾಗುತ್ತವೆ. ಇಲ್ಲಿ ದ್ವಂದ್ವ ಮೋಹ ಎಂದರೆ ದ್ವಂದ್ವ ನಿಮಿತ್ತ ಮೋಹ, ದ್ವಂದ್ವದಿಂದ ಉಂಟಾದ ಮೋಹವು. ಸರ್ಗೆ ಸೃಜ್ಯತೆ ಇತಿ ಸರ್ಗಃ ಅಂದರೆ ಹೊರದೂಡಲ್ಪಡುವುದರಿಂದ ಹುಟ್ಟು ಎನಿಸಿದೆ. ಅಂದರೆ ಹುಟ್ಟುವ ಕಾಲದಲ್ಲಿ ಜೀವಿಗಳ ಶರೀರಗಳು ಹೊರಕ್ಕೆ ತಳ್ಳಲ್ಪಡುವುದರಿಂದ ಸರ್ಗಃ ಎಂಬುದು ಹುಟ್ಟುವಿಕೆಗೆ ಹೆಸರು. ಜೀವಿಗಳು ಒಡಮೂಡುವುದರಿಂದ ಹುಟ್ಟು ಎನಿಸುತ್ತದೆ. ಹುಟ್ಟುವ ಕಾಲದಲ್ಲಿ ಸ್ಥೂಲ ದೇಹವು ಹುಟ್ಟುವಾಗ ಅತ ಅದಕ್ಕೆ ಅಂದರೆ ದೇಹಕ್ಕೆ ಅನುಕೂಲವಾದದ್ದರಲ್ಲಿ ಆಸೆ, ಅದಕ್ಕೆ ಅಂದರೆ ದೇಹಕ್ಕೆ ಪ್ರತಿಕೂಲವಾದದ್ದರಲ್ಲಿ ದ್ವೇಷ ಹುಟ್ಟುತ್ತದೆ. ಅವೆರಡರಿಂದ ಅಂದರೆ ಆಸೆ ದ್ವೇಷಗಳಿಂದಾಗಿ ತಂಡಿ, ಶಾಖ, ಸುಖ, ದುಃಖ ಇತ್ಯಾದಿ ದ್ವಂದ್ವಗಳು ಹುಟ್ಟಿಕೊಳ್ಳುತ್ತವೆ. ಆ ದ್ವಂದ್ವಗಳಿಂದಾಗಿ ಮರುಳು ಉಂಟಾಗುತ್ತದೆ, ಅಂದರೆ ವಿವೇಕ ಕಳಚಿ ಹೋಗುತ್ತದೆ. ಅದರಿಂದ ಅಂದರೆ ವಿವೇಕ ನಾಶವಾದ್ದರಿಂದ ಎಲ್ಲ ಜೀವಿಗಳು ಭ್ರಾಂತಿಗೀಡಾಗುತ್ತವೆ. ಸುಖ ದುಃಖಗಳು ಬರೀ ದೇಹಕ್ಕೆ ಸಂಬಂಧಿಸಿದ್ದರೂ ಕೂಡ ನನಗೇ ಸುಖ ಉಂಟಾಗುತ್ತಿದೆ, ನನಗೇ ದುಃಖ ಉಂಟಾಗುತ್ತಿದೆ ಎಂಬುದಾಗಿ ದೇಹದಲ್ಲಿ ಬಲವಾದ ಆಸಕ್ತಿಯನ್ನು ತಾಳುತ್ತವೆ. ಹೀಗಾಗಿ ಅವು ಅಂದರೆ ಜೀವಿಗಳು ನನ್ನ ಕುರಿತಾದ ಜ್ಞಾನವಿಲ್ಲದ್ದರಿಂದ ನನ್ನನ್ನು ಪೂಜಿಸುವುದಿಲ್ಲ ಎಂದು ಭಾವ. ಹಾಗಾದರೆ ಕೆಲವರು ನಿನ್ನನ್ನು ಪೂಜಿಸುವುದು ಕಂಡುಬರುತ್ತದಲ್ಲ, ಅದು ಹೇಗೆ ಎಂದರೆ ಅದಕ್ಕೆ ಉತ್ತರ ಹೇಳುತ್ತಾನೆ.
ಯೇಷಾಂ ತ್ವಂತಗತಂ ಪಾಪಂ ಜನಾನಾಂ ಪುಣ್ಯಕರ್ಮಣಾಂ ತೇ ದ್ವಂದ್ವಮೋಹ ನಿರ್ಮುಕ್ತಾಃ ಭಜಂತೆ ಮಾಂ ದೃಢವ್ರತಾಃ.
ಆದರೆ ಪುಣ್ಯ ಕರ್ಮಗಳನ್ನು ಮಾಡುವ ಯಾವ ಜನರ ಪಾಪವು ಕೊನೆಗೊಂಡಿದೆಯೋ ಅವರು ದ್ವಂದ್ವಗಳಿಂದಾದ ಮೋಹದಿಂದ ಅಂದರೆ ಮರುಳಿನಿಂದ ಪೂರ್ಣವಾಗಿ ಬಿಡಲ್ಪಟ್ಟು ದೃಢವ್ರತರಾಗಿ ನನ್ನನ್ನು ಪೂಜಿಸುತ್ತಾರೆ. ಇಲ್ಲಿ ದ್ವಂದ್ವ ಮೋಹೇನ ಎಂದರೆ ದ್ವಂದ್ವ ನಿಮಿತ್ತೇನ ಮೋಹೇನ, ದ್ವಂದ್ವದಿಂದ ಉಂಟಾದ ಮೋಹದಿಂದ ಮರುಳಿನಿಂದ ಆದರೆ ಪುಣ್ಯಕರ್ಮಗಳನ್ನು ಮಾಡುವ ಸ್ವಭಾವದ ಯಾವ ಜನರ ಪಾಪವು ಸಾಕ್ಷಾತ್ಕಾರಕ್ಕೆ ತಡೆಯಾದ ಎಲ್ಲ ಪಾಪವು ಕೊನೆಗೊಂಡಿದೆಯೋ, ನಾಶವಾಗಿದೆಯೋ, ಅವರು ದ್ವಂದ್ವಗಳಿಂದಾದ ಮೋಹದಿಂದ ಬಿಡಲ್ಪಟ್ಟು ದೃಢವ್ರತರಾಗಿ ನನ್ನಲ್ಲೇ ಸಂಪೂರ್ಣ ಮನಸ್ಸನ್ನಿಟ್ಟವರಾಗಿ ನನ್ನನ್ನು ಪೂಜಿಸುತ್ತಾರೆ. ಆದರೆ ಹೀಗೆ ನನ್ನನ್ನು ಪೂಜಿಸುತ್ತಾ ಅವರು ತಿಳಿಯಬೇಕಾದ್ದೆಲ್ಲವನ್ನು ತಿಳಿದು ಕೃತಾರ್ಥರಾಗುತ್ತಾರೆ ಎಂದು ಹೇಳುತ್ತಾನೆ.
ಜರಾಮರಣಮೋಕ್ಷಾಯ ಮಾಮಾಶ್ರಿತ್ಯ ಯತಂತಿ ಯೇ ತೇ ಬ್ರಹ್ಮ ತದ್ವಿದುಃ ಕೃತ್ಸ್ನಂ ಅಧ್ಯಾತ್ಮಂ ಚ ಕರ್ಮ ಚಾಖಿಲಂ.
ಮುಪ್ಪು ಮರಣಗಳಿಂದ ಬಿಡುಗಡೆ ಹೊಂದುವ ಸಲುವಾಗಿ ಯಾರು ನನ್ನನ್ನು ಆಶ್ರಯಿಸಿ ಪ್ರಯತ್ನಿಸುತ್ತಾರೋ ಅವರು, ಅಂದರೆ ಆ ಬ್ರಾಹ್ಮವನ್ನು, ಇಡೀ ಅಧ್ಯಾತ್ಮವನ್ನು, ಅಂದರೆ ಶರೀರಧಾರಿಯಾದ ಆತ್ಮನಿಗೆ ಸಂಬಂಧಿಸಿದ್ದೆಲ್ಲವನ್ನೂ ಮತ್ತು ಸಮಗ್ರ ಕರ್ಮವನ್ನು ಅರಿಯುತ್ತಾರೆ. ಮುಪ್ಪು ಮರಣಗಳನ್ನು ದೂರ ಇಡುವುದಕ್ಕಾಗಿ ಯಾರು ನನ್ನನ್ನು ಆಶ್ರಯಿಸಿ ಪ್ರಯತ್ನಿಸುತ್ತಾರೋ ಅವರು ಆ ಪರಬ್ರಹ್ಮವನ್ನು ಅರಿಯುತ್ತಾರೆ ಮತ್ತು ಇಡೀ ಅಧ್ಯಾತ್ಮವನ್ನು ಅರಿಯುತ್ತಾರೆ. ಯಾವುದರಿಂದ ಆ ಗುರಿಯನ್ನು ಅಂದರೆ ಬ್ರಹ್ಮವನ್ನು ಹೊಂದಬೇಕಾಗಿದೆಯೋ ಅಂತಹ, ಅಂದರೆ ಆ ದೇಹ ಮೊದಲಾದವುಗಳಿಗಿಂತ ಬೇರೆಯಾದ ಶುದ್ಧ ಆತ್ಮವನ್ನು ತಿಳಿದುಕೊಳ್ಳುತ್ತಾರೆ ಎಂದರ್ಥ. ಮತ್ತು ಅದಕ್ಕೆ ಸಾಕ್ಷ ಅಂದರೆ ಸಾಕ್ಷಾತ್ಕಾರಕ್ಕೆ ಸಾಧನವಾಗಿರುವ ಸಮಗ್ರ ರಹಸ್ಯ ಬೋಧನೆಗಳ ಸಮೇತವಾದ ಕರ್ಮವನ್ನೂ ಅವರು ತಿಳಿದುಕೊಳ್ಳುತ್ತಾರೆ. ಅಲ್ಲದೆ ಇಂಥವರಿಗೆ ಯೋಗದಿಂದ ಜಾರುವ ಭಯವೂ ಇಲ್ಲ ಎಂದು ಹೇಳುತ್ತಾನೆ.
ಸಾಧಿಭೂತಾಧಿದೈವಂ ಮಾಂ ಸಾಧಿಯಜ್ಞಂ ಚ ಯೇ ವಿದುಃ ಪ್ರಯಾಣಕಾಲೇಪಿ ಚ ಮಾಂ ತೇ ವಿಧುರ್ಯುಕ್ತಚೇತನಃ.
ಆ ಅಧಿಭೂತ, ಅಧಿದೈವ ಮತ್ತು ಅಧಿಯಜ್ಞ ಇವುಗಳ ಸಮೇತವಾದ ನನ್ನನ್ನು ಯಾರು ಅರಿಯುವರೋ ಅಂತಹ ಆ ನನ್ನಲ್ಲಿ ತಲ್ಲೀನವಾದ ಮನಸ್ಸುಳ್ಳವರು ಮರಣಕಾಲದಲ್ಲೂ ಕೂಡ ನನ್ನನ್ನು ತಿಳಿಯುವರು. ಇಲ್ಲಿ ಅಧಿಭೂತ ಮೊದಲಾದ ಶಬ್ದಗಳ ಅರ್ಥವನ್ನು ಭಗವಂತನೇ ಮುಂದಿನ ಅಧ್ಯಾಯದಲ್ಲಿ ವಿವರಿಸುತ್ತಾನೆ. ಅಧಿಭೂತದಿಂದ ಮತ್ತು ಅಧಿದೈವದಿಂದ ಕೂಡಿದ ಮತ್ತು ಅಧಿಯಜ್ಞದ ಸಮೇತನಾದ ನನ್ನನ್ನು ಯಾರು ಅರಿಯುವರೋ ಅಂತಹ, ಅಂದರೆ ಆ ತಲ್ಲೀನವಾದ ಮನ ಮನಸ್ಸುಳ್ಳವರು, ನನ್ನಲ್ಲಿ ಆಸಕ್ತವಾದ ಮನಸ್ಸುಳ್ಳವರು ಮರಣಕಾಲದಲ್ಲೂ ಕೂಡ ನನ್ನನ್ನು ತಿಳಿಯುವರು. ಅಂದರೆ ಆಗಲೂ ಕೂಡ ಕಂಗಾಲಾಗಿ ನನ್ನನ್ನು ಮರೆಯುವುದಿಲ್ಲ. ಆದ್ದರಿಂದ ನನ್ನ ಭಕ್ತರಿಗೆ ಯೋಗದಿಂದ ಜಾರಿ ಬೀಳುವ ಭಯವಿಲ್ಲ ಎಂದರ್ಥ. ಕೃಷ್ಣ ಭಕ್ತೈರಯುಕ್ತ ಯತ್ನೇನ ಕೃಷ್ಣ ಭಕ್ತೈರಯತ್ನೇನ ಬ್ರಹ್ಮಜ್ಞಾನಮವಾಪ್ಯತೆ ಇತಿ ವಿಜ್ಞಾನ ಯೋಗಾಖ್ಯೆ ಸಪ್ತಮೇ ಸಂಪ್ರಕಾಶಿತಂ. ಕೃಷ್ಣನ ಭಕ್ತರು ಬ್ರಹ್ಮಜ್ಞಾನವನ್ನು ಪ್ರಯತ್ನವಿಲ್ಲದೆಯೇ ಪಡೆದುಕೊಳ್ಳುತ್ತಾರೆ ಎಂಬುದಾಗಿ ವಿಜ್ಞಾನ ಯೋಗ ಎಂಬ ಹೆಸರಿನ ಏಳನೆಯ ಅಧ್ಯಾಯದಲ್ಲಿ ಚೆನ್ನಾಗಿ ಹೇಳಲ್ಪಟ್ಟಿದೆ.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಜ್ಞಾನವಿಜ್ಞಾನಯೋಗೋ ನಾಮ ಸಪ್ತಮೋಧ್ಯಾಯಃ.
ಇತಿ ಶ್ರೀಮದ್ಭಗವದ್ಗೀತಾಯಾಃ ಶ್ರೀಧರಸ್ವಾಮಿ ವಿರಚಿತಾಯಾಂ ಸುಬೋಧಿನ್ಯಾಂ ಟೀಕಾಯಾಂ ಜ್ಞಾನವಿಜ್ಞಾನಯೋಗೋ ನಾಮ ಸಪ್ತಮೋಧ್ಯಾಯಃ. ಹೀಗೆ ಶ್ರೀಧರ ಸ್ವಾಮಿಗಳಿಂದ ಬರೆಯಲ್ಪಟ್ಟ ಸುಬೋಧಿನಿ ಟೀಕೆಯಲ್ಲಿ ಜ್ಞಾನ ವಿಜ್ಞಾನ ಯೋಗ ಎಂಬ ಏಳನೆಯ ಅಧ್ಯಾಯ ಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.